ಮಾತನಾಡಿರುವಂಥ TAPCMSನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ಆದಂಥ ಮಾಜಿ ಪ್ರಧಾನರಾದಂಥ ಶಿವಣ್ಣರವರೇ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶಂಕರ್ ಅವರೇ, ಮಾಜಿ ಸೊಸೈಟಿ ಅಧ್ಯಕ್ಷರು ಹಿರಿಯರಾದಂಥ ಬಸವಣ್ಣರವರೇ, ಗಿರೀಶ್ವರವರೇ, ನೂತನ VSSನ ಅಧ್ಯಕ್ಷರಾದಂಥ ಜಯರಾಮರವರೇ, ನಿರ್ದೇಶಕ ಪ್ರದೀಪ್ರವರೇ, ಉಪಾಧ್ಯಕ್ಷರಾದಂಥ ಯಾರು ಪ್ರದೀಪ್ ಉಪಾಧ್ಯಕ್ಷರೇ, ನಮ್ಮ ಸಹಾಯಕ ನಿರ್ದೇಶಕರಾದಂಥ ಶ್ರೀಯುತ ಮೋಹನ್ ಅವರೇ, ಇಲ್ಲಿ ಸ್ಥಳೀಯ ಕೃಷಿ ಅಧಿಕಾರಿಗಳಾದಂಥ ಡಾಕ್ಟರ್ ರಕ್ಷಿತ್ ಅವರೇ, ಹಾಗೂ ನಮ್ಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸದಸ್ಯರಾದ ಹೇಮರಾಜುರವರೇ, ಪ್ರಕಾಶ್ ಚಂದ್ರು, ನಮ್ಮ ಸೊಸೈಟಿ ನಿರ್ದೇಶಕರಾದಂಥ ಚಂದ್ರರವರೇ, ನಾಗೇಶ್ವರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನೇತಾರರಾಗಿರುವಂಥ ನಮ್ಮ ಈ ಭಾಗದ ಮುಖಂಡರು, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದಂಥ ಬಸವಣ್ಣ ಅವರೇ, ಇಲ್ಲಿ ಸೇರಿರುವಂಥ ಎಲ್ಲ ಒಂದು ರೈತ ಬಾಂಧವರೇ, ವಿಶೇಷವಾಗಿ ಮಾಧ್ಯಮದ ಮಿತ್ರರೇ, ಏಕೆಂದರೆ ನಮ್ಮ ಆರೋಗ್ಯ ಎಷ್ಟು ಮುಖ್ಯನೋ ಮಣ್ಣಿನ ಆರೋಗ್ಯನೂ ಕೂಡ ಅಷ್ಟೇ ಮುಖ್ಯ. ಮಣ್ಣು ಆರೋಗ್ಯಪೂರ್ಣವಾಗಿದ್ದರೆ ಉತ್ತಮ ಬೆಳೆ ಬರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಮುಂದೆ ನಮಗೆ ಬದುಕನ್ನು ಕಟ್ಕೊಡ್ತಕ್ಕಂಥದ್ದು ಮಣ್ಣು, ಭೂಮಿ ತಾಯಿ. ಏಕೆಂದರೆ ಕೈ ಕೆಸರಾದರೆ ಬಾಯಿ ಮೊಸರು ಶಂಕರನ. ಯಾರು ಶ್ರಮ ಪಡ್ತಾರೋ ಅವ್ರಿಗೆ ದುಃಖ ಇಲ್ಲ, ಸೋಮಾರಿಗಳಿಗೆ ಸುಖ ಇಲ್ಲ. ಯಾರು ಶ್ರಮಪಟ್ಟು ಭೂಮಿಯ ಸಾರತ್ವವನ್ನು, ಅದರ ಒಂದು ಸತ್ವವನ್ನು ಉಳಿಸ್ತಾರೋ ಅದು ನಮ್ಮನ್ನು ನೂರಾರು ವರ್ಷಗಳ ಕಾಲ ನಮಗೆ ಒಂದು ಶಕ್ತಿಯಾಗಿ ಆಶೀರ್ವಾದವನ್ನು ಮಾಡುತ್ತೆ. ಅದಕ್ಕೆ ಭೂಮಿ ತಾಯಿಗೆ ನಾವು ಯಾವಾಗಲೂ ಕೂಡ ಪೂಜೆ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ದೀಪಾವಳಿ ದಿವಸ, ನಾನು ನೀವು ಇಲ್ಲೂ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ, ನಮ್ಮ ಭೂಮಿಗಳಿಗೆ ಬೂದಿ ಬಿಡ್ತಕ್ಕಂಥದ್ದು, ಆ ಸಗಣಿನಲ್ಲೆಲ್ಲ ಒಂದು ಶೃಂಗಾರ ಮಾಡಿ ಹುಚ್ಚೆಳ್ಳು ಹೂವು ಇವೆಲ್ಲ ಇದು ಮಾಡಿ ಪೂಜೆ ಮಾಡ್ತಕ್ಕಂಥ ಪದ್ಧತಿ ನಾವೀಗಲೂ ಕೂಡ ಅದನ್ನು ನಡ್ಕೋತೀವಿ ನಾವು ನಮ್ಮ ಗ್ರಾಮಗಳಲ್ಲಿ, ನಮ್ಮ ಮನೆಗಳಲ್ಲಿ. ಅದರಿಂದ ಭೂಮಿ ನಮ್ಮದವ್ರನ್ನ ಯಾವತ್ತೂ ಕೂಡ ಕೈ ಬಿಡಲ್ಲ. ನಮ್ಮಿಂದ ನಾವು ಭೂಮಿನ ದೂರ ಇಟ್ಟರೆ ಅದು ಕೂಡ ನಮ್ಮನ್ನು ದೂರ ಇಡ್ತದೆ. ಅದಕ್ಕೆ ಇವತ್ತು ಮಣ್ಣಿನ ಕಾರ್ಡುಗಳನ್ನು ಕೂಡ ವಿತರಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಆ ಮಣ್ಣಿನಲ್ಲಿ ಯಾವ ಸತ್ವ ಇದೆ, ಸಾರಾಂಶ ಇದೆ, ಅದನ್ನು ಮಣ್ಣು ಪರೀಕ್ಷೆಯಿಂದ ನಮಗೆ ತಿಳ್ಕೊಳ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಿಗೆ ಪೊಟ್ಯಾಶ್ ಹಾಕಬೇಕು, ಅಗತ್ಯ ಪೊಟ್ಯಾಶ್ ಅಂಶ ಇದ್ದರೆ ಅದು ಪೊಟ್ಯಾಶನ್ನು ಸೇರಿಸಿ ಹಾಕಿದರೆ ಅದು ತೆಂಗು ಉತ್ಕೃಷ್ಟವಾಗಿ ಬರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ರಾಗಿನಲ್ಲಿ 20 ಅಲ್ಲಿ ಹಾಕ್ಬಿಡ್ತೀವಿ. ಆನೆ ಮಾರ್ಕ್ ಇದ್ಬಿಟ್ರೆ ನಾವು ರಾಗಿ ಬತ್ತು ಅಂತ ನಂಬಬೇಕೇನಪ್ಪ, ಸರಿ ತಾನೆ? ಆನೆ ಮಾರ್ಕ್ ಇದ್ಬಿಟ್ರೆ ಮುಗಿದು, ಅದ್ರಲ್ಲಿ ಪೊಟ್ಯಾಶ್ ಇರಲ್ಲ, ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ಉತ್ಕೃಷ್ಟವಾಗಿ ಬೆಳೆ ಬರುತ್ತೆ, ಆದರೆ ಪರಿಪೂರ್ಣವಾಗಿ ಪೂರ್ಣ ಫಲ ಸಿಗ್ತಕ್ಕಂಥದ್ರಲ್ಲಿ ಇದಾಗ್ತದೆ. ಅದಕ್ಕೆ ಪೊಟ್ಯಾಶ್ ಕಡಿಮೆ ಇರ್ತದೆ, ಇಲ್ಲವೇ ಇರಲ್ಲ, ಪೊಟ್ಯಾಶ್ ಇರೋದೇ ಇಲ್ಲ. ಏಕೆಂದರೆ ಸರಿಸಮಾನವಾಗಿರಬೇಕಾಗ್ತದೆ. ಆ ನೈಟ್ರೋಜನ್, ಪೊಟ್ಯಾಶ್, ಫಾಸ್ಫರೈಟ್ ಇವೆಲ್ಲ ಒಂದು ಆ ಮಣ್ಣಿಗೆ ಅನುಗುಣವಾಗಿ ನಾವು ಇರ್ತಕ್ಕಂಥ.
ಫಾಸ್ಫರಸ್.
ಕೆಲವು ಕಡೆ ಚೌಳು ಮಣ್ಣು ಇರ್ತದೆ. ಆ ಚೌಳು ಮಣ್ಣಿಗೆ ಬೇರೆ ಬೇರೆ ಮಣ್ಣನ್ನು ಮಿಕ್ಸ್ ಮಾಡಿ ಆ ಭೂಮಿಯ ಫಲವತ್ತತೆಯನ್ನು ಕಾಪಾಡುವಂಥದ್ದು ಕೂಡ ಮುಖ್ಯವಾದಂಥದ್ದು. ಆದರೆ ಮಣ್ಣಿನ ಗುಣಕ್ಕನುಗುಣವಾಗಿ ಗೊಬ್ಬರವನ್ನು ನಾವು ಹಾಕಿದರೆ ಅತಿ ಹೆಚ್ಚಿನ ಅನುಕೂಲ ಆಗ್ತದೆ. ಇವತ್ತೇನಾಗಿದೆ ನಮ್ಮಲ್ಲಿ ಹೈನುಗಾರಿಕೆ, ಒಂದು ಕಡೆ ಕಲ್ಪವೃಕ್ಷ, ಒಂದು ಕಡೆ ಕಾಮಧೇನು. ಇವತ್ತು ನಮ್ಮ ಹೈನುಗಾರಿಕೆ ಇರೋದ್ರಿಂದ ನಿಮಗೆ ಕಾಂಪೋಸ್ಟ್ ನಮಗೆ ಒದಗಿಸ್ ಸಿಗುತ್ತೆ. ಅದನ್ನು ನೀವು ಭೂಮಿಗೆ ಹಾಕೋದ್ರಿಂದ ಭೂಮಿಯ ಫಲವತ್ತತೆಯನ್ನು ಕಾಪಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಹಿಂದೆ ಎಲ್ಲ ನೀವು ನಂಬ್ತೀರೋ ಬಿಡ್ತೀರೋ, ರಸ್ತೆಯಲ್ಲಿ ಮನೆ ಮುಂದೆ ಸಗಣಿ ಬಿದ್ದರೆ ಯಾರಾದರೂ ಗೊತ್ತಿಲ್ದಂಗೆ ಎತ್ಕೊಂಡು ಹೋದ್ರೆ ದೊಡ್ಡ ದೊಡ್ಡ ಜಗಳ ಆಗೋಗೋದು, ಗಲಾಟೆ ಆಗಿರೋದು ನಾನು ನೋಡಿದ್ದೀನಿ. ಇವತ್ತು ಆ ಯಾವ ಗಾಡಿಯಲ್ಲಾದ್ರ ಮೇಲೆ ಹೋಯ್ತಾ ಇರೋದು ಏನು ಹೇಳಿ ಅಲ್ಲ, ಇರೋ ವಿಚಾರ ನಾನು ವಾಸ್ತವತೆ ಹೇಳ್ತಕ್ಕಂಥದ್ದು. ಏಕೆಂದರೆ ಕೈ ಗಲೀಜಾಗುತ್ತೆ ಅನ್ನೋದೊಂದು ಲೆಕ್ಕಾಚಾರ. ನೀನು ಲಾರಿ ಹೊಡಿಯೋಕೆ ಹೋಯ್ತೀಯ ಇಲ್ಲಿಂದ ಉತ್ತರ ಕರ್ನಾಟಕದಲ್ಲಿ ವೆಂಕಟೇಶ್ ಲಾರಿ ಹೊಡ್ಕೊಳಕ್ಕೆ ಹೋಯ್ತಾನೆ ನಾಗೇಶು. ಅಲ್ಲಿ ಅಲ್ಲಿ ಹೊಡ್ದು ಇರಲಿ, ಅಲ್ಲಿ ಹೇಳಿದ ತಕ್ಕ ಇಲ್ಲಿ ಅಂದರೆ ನಾನು ಯಾಕೆ ಹೇಳ್ತೀನಿ ಅಂದರೆ, ಇವತ್ತು ನಮ್ಮ ಡೈರಿ ನಮ್ಮ ತಾಲೂಕಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಏಕೆಂದರೆ ಒಂದು 3 ಲಕ್ಷ ಲೀಟ್ರ್ ಹಾಲಿನ ಪ್ರೊಕ್ಯೂರ್ಮೆಂಟ್ ಆಗುತ್ತೆ. ಒಂದು ಊರಲ್ಲಿ 50 100 ಮನೆ ಇದ್ದರೆ 50 ಮನೆಗಳಲ್ಲಿ ಇವತ್ತು ಹಸುಗಳು ಕಟ್ಕೊತಾ ಇದ್ದೀರಿ. ಆ ಗೊಬ್ಬರ ಬರುತ್ತೆ. ಆ ಗೊಬ್ಬರನ ನೀವು ತೋಟಕ್ಕೆ ಹಾಕೋದ್ರಿಂದ ನೀವು ಸಹ ಅಬ್ಸರ್ವ್ ಮಾಡಿ. ತೆಂಗಿನ ತೋಟ ಬರೀ ನಾವೇನು ಮಾಡಿದ್ದೀವಿ, ಕೆಲವು ಬರೀ ಉತ್ತುಬಿಟ್ಟು ಫಲ ನೋಡೋಕೆ ಹೋಗ್ತೀವಿ. ಕೆಲವು ಭೂಮಿಗೆ ಹಾಕಿದರೆ ಫಲ ಹೆಚ್ಚು ಬರ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ನಾವು ಸೋಮಾರಿಗಳಾಗ್ತೀವಿ. ಅತಿ ಹೆಚ್ಚು ಮಳೆ ಬಂದಂಥ ಸಂದರ್ಭದಲ್ಲಿ.